ಹಲೋ, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು akki huggi ಅಥವಾ akki payasa ಮಾಡಿ ತೋರಿಸ್ತಾ ಇದ್ದೀನಿ. ಇದು ಸಿಹಿಯಾಗಿರೋದಿಲ್ಲ. akki huggi ಅಂದ ತಕ್ಷಣ ಸಿಹಿ ಅನ್ನೋದು ತಲೆಗೆ ಬರುತ್ತೆ, ಆದರೆ ಇದು ತಿನ್ನೋಕ್ಕೆ ಸಿಹಿಯಾಗಿರೋದಿಲ್ಲ, ತುಂಬಾ ರುಚಿಯಾಗಿರುತ್ತೆ. ಇದ್ರ ಜೊತೆಗೆ ಕೆಂಪು ಚಟ್ನಿ ಮಾಡಿದ್ದೀನಿ. ಇದನ್ನು ನಾನು ಮೆಣಸಿನಕಾಯಿ ಬಳಸ್ದೇನೆ ಮಾಡಿರುವಂತಹ ಕೆಂಪು ಚಟ್ನಿ. ರೆಸಿಪಿ ಬೇಕು ಅಂದರೆ ಕೆಂಪು ಚಟ್ನಿದು ಕಮೆಂಟ್ನಲ್ಲಿ ತಿಳಿಸಿ. ಇಲ್ಲಿ ನಾನು ಕುಸುಬಿ ಅಥವಾ ಕುಸುಬೆ ಬೀಜನ ತೊಗೊಂಡಿದ್ದೀನಿ. ಇದು 2 ಟೇಬಲ್ ಸ್ಪೂನ್ನಷ್ಟು ಕುಸುಬೆ ಬೀಜ ಇದೆ. ಇದನ್ನು ಇವಾಗ ನಾನು ಒಂದು ಅರ್ಧ ಗ್ಲಾಸು ಅಥವಾ 1 ಗ್ಲಾಸ್ ನೀರಿನಷ್ಟು ಹಾಕಿ ಇದನ್ನು ನೆನೆ ಇಟ್ಕೊಳ್ತಾ ಇದ್ದೀನಿ. ಈ ತರಹ ಇದನ್ನು ಮಿನಿಮಮ್ ಆದರೂ, ಟೈಮ್ ಇಲ್ಲ ಅಂದ್ರೂ ನಾವು 1 ಅವರ್ ಆದರೂ ಇದನ್ನು ನೆನೆ ಇಡಲೇಬೇಕು. 1 ಅವರ್ಗಿಂತ ಜಾಸ್ತಿನೇ ನೆನೆ ಇಟ್ಟರೆ ತುಂಬಾ ಒಳ್ಳೆಯದು. ಇವಾಗ ನಾನಿಲ್ಲಿ ಎಲೆಕ್ಟ್ರಿಕ್ ರೈಸ್ ಕುಕ್ಕರಲ್ಲಿ ಅನ್ನ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನಿಲ್ಲಿ 2 ಗ್ಲಾಸ್ನಷ್ಟು ಅಕ್ಕಿ ಹಾಕ್ಕೊಂಡಿದ್ದೀನಿ. ಈ ಅಕ್ಕಿ ನೀವು ಯಾವುದಾದ್ರೂ ಸೋನಾ ಮಸೂರಿ, ಜೀರಾ ರೈಸು ಯಾವುದಾದ್ರೂ ತೊಗೋಬೋದು. ಇಲ್ಲ ಅಂದರೆ ಸೊಸೈಟಿ ಅಕ್ಕಿ ಬಳಸಿದರೂ ಅದು ಬೇಗ ಕುದಿಯುತ್ತೆ, ಮೆತ್ತಗಾಗುತ್ತೆ. ಈ akki huggi ಮಾಡೋಕ್ಕೆ ನಮಗೆ ಅನ್ನ ತುಂಬ ಮೆತ್ತಗಾಗಬೇಕು, ಹಾಗಾಗಿ ಸೊಸೈಟಿ ಅಕ್ಕಿ ಬಳಸಿದ್ರೂ ಒಳ್ಳೆಯದು. ಇದನ್ನು ಚೆನ್ನಾಗಿ ನಾನಿವಾಗ 2 ಸರ್ತಿ ನೀರನ್ನು ಹಾಕಿ 2 ಸಾರಿ ತೊಳ್ಕೊಂಡು ಆಮೇಲೆ ಅನ್ನ ಮಾಡೋಕೆ ಇಡ್ತೀನಿ. ನೋಡಿ, 2 ಸಾರಿ ತೊಳೆದಾದ್ಮೇಲೆ ಮಿನಿಮಮ್ ಒಂದು 10 ನಿಮಿಷ ಆದರೂ ನೀವು ಇದನ್ನು ನೆನೆಯೋಕ್ಕಿಡಿ. ನೆನೆಯೋಕ್ಕಿಟ್ಟರೆ ಬೇಗ ಸಾಫ್ಟಾಗಿ ಕುದಿಯುತ್ತೆ. ಅದಕ್ಕೋಸ್ಕರ ಅಕ್ಕಿನ ಆದಷ್ಟು ನೆನೆಸಿಡಿ. ಇವಾಗ ನಾನಿಲ್ಲಿ 2 ಗ್ಲಾಸು ಅಕ್ಕಿಗೆ 6 ಗ್ಲಾಸು ನೀರು ತೊಗೊಂಡಿದ್ದೀನಿ. ಮಾಮೂಲಿಯಾಗಿ ನಾವು ಅನ್ನ ಮಾಡಬೇಕಂದ್ರೆ 2 ಗ್ಲಾಸು ಅಥವಾ 2.25 ಗ್ಲಾಸು ನೀರು ಹಾಕ್ಕೊಳ್ತೀವಿ. ಸ್ವಲ್ಪ ಉದುರಾಗಿರುತ್ತೆ. ಇದು ನಮಗೆ ಮೆತ್ತಗಾಗಿರುವಂತಹ ಸಾಫ್ಟಾಗಿರುವಂತಹ ಅನ್ನ ಬೇಕು. ಅದಕ್ಕೋಸ್ಕರ 3 ಗ್ಲಾಸು, 1 ಗ್ಲಾಸಿಗೆ 3 ಗ್ಲಾಸ್ನಷ್ಟು ನೀರು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇವಾಗ ಇದನ್ನು ಒಂದು 10 ನಿಮಿಷ ನೆನೆಸಿ ಆಮೇಲೆ ನಾನು ರೈಸ್ ಕುಕ್ಕರಲ್ಲಿ ಮಾಡೋದನ್ನು ತೋರಿಸ್ಕೊಡ್ತೀನಿ. ನೋಡಿ, ಈ ತರಹ ಇದನ್ನು ರೈಸ್ ಕುಕ್ಕರಲ್ಲಿ ನೀವು ತುಂಬಾ ಈಸಿಯಾಗಿ ಮಾಡ್ಕೋಬಹುದು. ಇದನ್ನು ನೀವು ಬಳಸೋದು ತುಂಬಾ ಈಸಿಯಾಗಿದೆ. ಇಲ್ಲಿ 2 ಆಪ್ಷನ್ ಇರುತ್ತೆ, ಒಂದು ವಾರ್ಮ್ ಅಂತ ಇರುತ್ತೆ, ಇನ್ನೊಂದು ಕುಕ್ ಅಂತ ಬರುತ್ತೆ. ಈ ಬಟನ್ನ ನಾವು ಕೆಳಗೆ ಮೇಲ್ಗಡೆ ಮಾಡ್ಕೋಬೋದು, ಅಂದರೆ ವಾರ್ಮು ಮತ್ತು ಕುಕ್ಗೆ ನಾವು ಇದನ್ನು ಹಾಕ್ಕೋಬಹುದು. ನೋಡಿ, ಇವಾಗ ನಾನು ಪ್ಲಗ್ ಹಾಕಿದ ಮೇಲೆ ಇಲ್ಲಿ ಲೈಟು ಬಂದಿದೆ. ಇವಾಗ ನನಗೆ ಇದು ವಾರ್ಮು ಕುಕ್ಕು ನಿಮ್ಗೆ ತೋರಿಸ್ತಾ ಇದ್ದೀನಿ. ನಮ್ಗೆ ಇವಾಗ ಅನ್ನ ಮಾಡಬೇಕಾಗಿದೆ, ಅದಕ್ಕೋಸ್ಕರ ಅನ್ನ ಮಾಡಬೇಕು ಅಂದಾಗ ನಾವು ಇದನ್ನು ಕುಕ್ ಅನ್ನೋ ಆಪ್ಷನ್ಗೆ ಇಟ್ಟು ಬಟನ್ ಆನ್ ಮಾಡಿ ಬಿಟ್ಬಿಟ್ರೆ ಅನ್ನ ತಾನಾಗೆ ಆಗುತ್ತೆ. ನೋಡಿ, ಇಲ್ಲಿ 5 ನಿಮಿಷ ಆದಮೇಲೆ ನಿಮಗೆ ತೆಗೆದು ಕೂಡ ತೋರಿಸ್ತಾ ಇದ್ದೀನಿ. ಈ ಎಲೆಕ್ಟ್ರಿಕ್ ರೈಸ್ ಕುಕ್ಕರ್ ಬಳಸೋದು ತುಂಬಾ ಸುಲಭ. ಹಾಗೆ ಇದು ಎಲೆಕ್ಟ್ರಿಕ್ ಶಾಕ್ ಬರೋ ಸಾಧ್ಯತೆ ಇರುತ್ತೆ ಅಂತ ಕೆಲವ್ರಿಗೆ ಹೆದರಿಕೆ ಇರುತ್ತೆ. ಈ ಥರ ನೀವು ಮಧ್ಯದಲ್ಲಿ ತೆಗೆದು ನೋಡಿದಾಗ ಕೂಡ ಯಾವುದೇ ತರಹದ ಶಾಕು ಬರೋದಿಲ್ಲ. ಇವಾಗಿದು ನೋಡಿ, ಅನ್ನ ಕೂಡ ಆಗಿದೆ. ಅನ್ನ ಆದಮೇಲೆ ತಾನಾಗಿಯೇ ವಾರ್ಮ್ ಅಂತ ವಾರ್ಮಿಗೆ ಬಂದಿದೆ, ಅಂದರೆ ಅನ್ನ ಆಗಿದೆ ಅಂತ ಅರ್ಥ. ಇವಾಗ ನಾನಿಲ್ಲಿ ಈ ಕುಸುಬೆನ 2 ಗಂಟೆ ನೆನೆ ಇಟ್ಕೊಂಡಿದ್ದೆ. ನೆನೆಸಿ ಆದಮೇಲೆ ಇವಾಗ ಇದನ್ನು ಮಿಕ್ಸಿ ಮಾಡಿಕೊಂಡು ಈ ಕುಸುಬೆ ಹಾಲನ್ನು ಈ akki huggi ಮಾಡೋದಕ್ಕೆ ನಾನು ಬಳಸ್ತಾ ಇದ್ದೀನಿ. ಈ ಕುಸುಬೆನ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಸ್ವಲ್ಪನೇ ನೀರು ಹಾಕ್ಕೊಂಡು ಮೊದಲು ಮಿಕ್ಸಿ ಮಾಡಿಕೊಂಡು ಹಾಲು ತಕ್ಕೋಬೇಕು.
ಜಾಸ್ತಿ ನೀರು ಹಾಕಿದರೆ ಏನಾಗುತ್ತೆ ಅಂದರೆ ಅದು ಸಿಡಿಯುತ್ತೆ. ಅದಕ್ಕೋಸ್ಕರ ನೀರು ಸ್ವಲ್ಪ ಮೊದಲು ಕಡಿಮೆ ಬಳಸ್ಕೊಂಡು ಇದನ್ನು ಚೆನ್ನಾಗಿ ರುಬ್ಕೊಂಡು ಬರೋಣ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಹಾಲು ಬಂದಿದೆ, ಮೇಲ್ ಕೂಡ ಕಾಣಿಸ್ತಾ ಇದೆ. ಇವಾಗ ನಮಗೆ ಇದ್ರದ್ದು ಕುಸುಬಿ ಬೀಜದ ಹಾಲು ಬೇಕಿದು ಅಷ್ಟೇ. ಇದಕ್ಕೆ ಇನ್ನೊಂದು ಸ್ವಲ್ಪ ನಾನು ನೀರು ಸೇರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಹೇಳಿರೋ ಹಾಗೆ ನೀರು ಕಡಿಮೆ ಹಾಕ್ಕೊಂಡಿದ್ದೆ. ಇದು ನಮಗೆ ಹಾಲು ಜಾಸ್ತಿ ಬೇಕಾಗಿರೋದ್ರಿಂದ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕಲಸಿ ಈ ನೀರನ್ನು ನಾವು ಶೋಧಿಸ್ಕೋಬೇಕು. ಈ ಕುಸುಬೆ ಬೀಜದ ತಿರುಳು ನಮಗೆ ಬೇಕಾಗಿಲ್ಲ, ಬರೀ ಹಾಲು ಬೇಕಿಲ್ಲಿ. ಆ ಹಾಲನ್ನು ತಕ್ಕೋಣ. ಅದೇ ಹಾಲಲ್ಲಿ ನಾವು ಈ ಅಕ್ಕಿ ಹುಗ್ಗಿನ ಮಾಡ್ಕೊಳ್ಳೋದು.
ಇದ್ರ ಜೊತೆಗೆ.
ನೀವೇನಾದರೂ ಅರಿಶಿಣನ ಬೆಳೆದಿದ್ರೆ ಅಥವಾ ಅರಿಶಿಣದ ಎಲೆ ಏನಾದರೂ ನಿಮ್ಮ ಹತ್ರ ಸಿಕ್ಕರೆ ಮನೆಯಲ್ಲಿ, ಅರಿಶಿಣದ ಎಲೆನ ಈ ಅನ್ನ ಮಾಡುವಾಗ ಬಳಸಬೇಕು. ಘಮ ಪರಿಮಳ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಇನ್ನೂ ಜಾಸ್ತಿ ಆಗುತ್ತೆ ಅರಿಶಿಣದ ಎಲೆ ಹಾಕಿದಾಗ. ಆದರೆ ಇಲ್ಲಿ ನಮ್ಮ ಮನೆಯಲ್ಲಿ ಅರಿಶಿಣದ ಎಲೆ ಇಲ್ಲದೆ ಇರೋದ್ರಿಂದ ನಾನು ಅರಿಶಿಣ ಎಲೆನ ಹಾಕ್ದೇನೆ ಬರೀ ಕುಸುಬೆ ಹಾಲನ್ನು ಬಳಸಿ ಈ ಅಕ್ಕಿ ಹುಗ್ಗಿನ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಈ ತರಹ ಚೆನ್ನಾಗಿ ಸೋದಿಸ್ಕೊಂಡು ಈ ಹಾಲನ್ನು ತಕ್ಕೊಳ್ತಾ ಇದ್ದೀನಿ ನಾನು. ಇದೇ ತರಹ ತಕ್ಕೊಂಡು ಈ ತಿರುಳು ಏನಿರುತ್ತೆ ಅದನ್ನು ಚೆಲ್ಬಿಡ್ತೀನಿ. ಅಥವಾ ನಿಮ್ಮ ಮನೇಲಿ ಏನಾದರೂ ಆಕಳು ಕರು ಇದ್ದರೆ ಅದಕ್ಕೆ ನೀವು ಇದನ್ನು ಹಾಕ್ಕೋಬಹುದು. ನೋಡಿ, ಈ ತರಹ ಅಕ್ಕಿ ಹುಗ್ಗಿ ಇದು ಸಿಹಿಯಾಗಿರೋದಿಲ್ಲ, ತಿನ್ನೋಕೆ ಮಾತ್ರ ತುಂಬಾ ರುಚಿಯಾಗಿರುತ್ತೆ. ಕುಸುಬಿ ಕಸುವು ಅಂತಲೇ ಕರೀತಾರೆ. ಇದು ತಿನ್ನೋದ್ರಿಂದ ಕಸುವು ಬರುತ್ತೆ. ಕೂದಲಿಗೆ, ಸ್ಕಿನ್ಗೆ, ಹಾಗೆ ಮಲಬದ್ಧತೆ ಎಲ್ಲದಕ್ಕೂ, ಹಾರ್ಟು ಎಲ್ಲದಕ್ಕೂ ತುಂಬಾ ಒಳ್ಳೆಯದು ಇದು ಕುಸುಬಿ. ಹಾಗೆ ಕುಸುಬಿ ಬೀಜನ ಈ ಅನ್ನ ಮಾಡುವಾಗ ಜಾಸ್ತಿ ಬಳ್ಸೋಕ್ಕೆ ಹೋಗಬೇಡಿ. ಜಾಸ್ತಿ ಬಳ್ಸೋಕೆ ಹೋದರೆ ಅದು ಒಗರೊಗರಾಗಿ ಟೇಸ್ಟ್ ಬರುತ್ತೆ ಅನ್ನ. ಹಾಗಾಗಿ ಆದಷ್ಟು ನೋಡಿಕೊಂಡು ಪ್ರಮಾಣನ ಕಡಿಮೆ ಹಾಕ್ಕೊಳ್ಳಿ. ಅಕ್ಕಿ ಹುಗ್ಗಿ ಈ ತರಹ ಈ ಸೈಡು ಅಂದರೆ ಕಲ್ಯಾಣ ಕರ್ನಾಟಕದ ಕಡೆಗೆ ಮಾಡೋದು ಕಡಿಮೆ, ಇದನ್ನು ಮಲೆನಾಡು ಕಡೆಗೆ ಜಾಸ್ತಿ ಮಾಡ್ತಾರೆ. ನಾನು ಈ ಅಕ್ಕಿ ಹುಗ್ಗಿನ ಟೇಸ್ಟ್ ಮಾಡಿದ್ದು ಹಾನಗಲ್ ಅನ್ನೋ ಊರಲ್ಲಿ. ಅಲ್ಲಿ ನಮ್ಮ ದೊಡ್ಡಮ್ಮ ಇರ್ತಾಯಿದ್ರು. ರಜೆಗೆ ಹೋದಾಗ ಅವ್ರು ಮಾಡಿದಾಗ ತಿಂದು ತುಂಬಾ ರುಚಿ, ನನಗೆ ತುಂಬಾ ಇಷ್ಟ ಆಗಿತ್ತು. ಅವಾಗಿಂದ ಅವಾಗವಾಗ ನಮ್ಮ ಮನೇಲೂ ಕೂಡ ಟ್ರೈ ಮಾಡ್ತಾ ಇರ್ತೀವಿ. ಅದೇ ಅಕ್ಕಿ ಹುಗ್ಗಿ ರೆಸಿಪಿನ ಇವತ್ತು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸಾಫ್ಟಾಗಿ ಮೆತ್ತಗೆ ಅನ್ನ ಆಗಿರೋದ್ರಿಂದ ಎಲ್ಲರೂ ತಿನ್ಬೋದು. ನೋಡಿ, ಇವಾಗಿದು ಅನ್ನ ಬಿಸಿಯಾಗಿರುವಾಗಲೇ ನಾನು ಇನ್ನೂ ಒಂದು ಸ್ವಲ್ಪ ಇದನ್ನು ಈ ಥರ ಸ್ಪೂನ್ಲಿಂದ ಇದನ್ನು ಕಿವುಚ್ಕೊಳ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ನೀರು ಸೇರಿಸ್ಕೊಳ್ತಾ ಇದ್ದೀನಿ. ಆದರೆ ನೀರಿಲ್ಲಿ ತಣ್ಣ ನೀರನ್ನ ಹಾಕ್ಕೊಳ್ಳೋಕೆ ಹೋಗ್ಬೇಡಿ, ಸ್ವಲ್ಪ ಬಿಸಿ ನೀರನ್ನು ಹಾಕ್ಕೊಂಡು ಇದನ್ನು ಮತ್ತೆ ನಾನು ಬಿಸಿ ಮಾಡೋಕೆ ಇಡ್ತಾ ಇದ್ದೀನಿ. ಇದು ಅನ್ನ ಜಾಸ್ತಿ ಆಗಿರೋದ್ರಿಂದ ರೈಸ್ ಕುಕ್ಕರಲ್ಲಿ ಸಾಲ್ತಾ ಇಲ್ಲ ಅಂತ ನಾನಿಲ್ಲಿ ಒಲೆ ಮೇಲೆ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಬೇಕಾದರೆ ರೈಸ್ ಕುಕ್ಕರಲ್ಲೇ ನೀವು ಇದನ್ನು ಕೂಡ ಮತ್ತೆ ಅಕ್ಕಿ ಹುಗ್ಗಿ ಪೂರ್ತಿಯಾಗಿ ರೈಸ್ ಕುಕ್ಕರಲ್ಲೇ ನೀವು ಮಾಡ್ಕೋಬಹುದು. ಈ ತರಹ ಚೆನ್ನಾಗಿ ಸ್ಪೂನಿಂದ ನಾನು ಮಗುಚ್ತಾ ಇದ್ದೀನಿ. ಮಗುಚ್ಕೊಂಡು ಬಿಸಿ ನೀರನ್ನು ಹಾಕ್ಕೊಂಡು ಸ್ವಲ್ಪ ನೀರು ನೀರಾಗಿರಬೇಕಿದು. ಒಂದು 5 ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಕೊಂಡು ಆಮೇಲೆ ನಾನಿಲ್ಲಿ ಈ ಕುಸುಬಿ ಹಾಲನ್ನು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಹಾಕಿ ಮೊದಲು ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಇನ್ನೊಂದು ಸ್ವಲ್ಪ ಹಾಲನ್ನು ಕೂಡ ನಾನಿಲ್ಲಿ ಹಾಕ್ಕೊಳ್ತೀನಿ.
ಹಾಕ್ಕೊಂಡು ಇವಾಗ ಅರಿಶಿಣದ ಎಲೆ ಏನಾದರೂ ಇದ್ದರೆ ಅದನ್ನು ನೀವು ಇದಕ್ಕೆ ಸೇರಿಸ್ಕೊಂಡು ಇದನ್ನು ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರೆ ಕುಸುಬಿ ಹಾಲಿನ ಅಕ್ಕಿ ಹುಗ್ಗಿ ಅಥವಾ ಅಕ್ಕಿ ಪಾಯಸ ತಿನ್ನೋದಕ್ಕೆ ರೆಡಿ ಆಗುತ್ತೆ. ಇದರ ಜೊತೆಗೆ ಬದನೆಕಾಯಿ ಪಲ್ಯ ಕಾಂಬಿನೇಷನ್ನು ತುಂಬಾ ಚೆನ್ನಾಗಿರುತ್ತೆ. ನೀವು ಬದನೆಕಾಯಿ ಪಲ್ಯನ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಆದರೂ ಹಾಕ್ಕೊಳ್ಳಿ ಅಥವಾ ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಮಾಡಿದರೂ ಪರವಾಗಿಲ್ಲ. ಇದಕ್ಕೆ ಕಾಂಬಿನೇಷನ್ನೇ ಅದು. ಇದ್ರ ಜೊತೆಗೆ ಕೆಂಪು ಚಟ್ನಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಕೆಂಪು ಚಟ್ನಿ ಅಥವಾ ರಂಜಕ ಕೂಡ ಅಂತಾರೆ. ಈ ಕೆಂಪು ಚಟ್ನಿನ ನಾನು ಮೆಣಸಿನಕಾಯಿ ಬಳಸ್ತೇನೆ. ಅಚ್ಚ ಖಾರದ ಪುಡಿಯಿಂದ ಮಾಡಿರುವಂತಹ ಕೆಂಪು ಚಟ್ನಿ ಮೊದಲಿಗೆ ವಿಡಿಯೋದಲ್ಲಿ ತೋರಿಸಿದ್ದೆ. ಆ ಕೆಂಪು ಚಟ್ನಿ ನಿಮಗೆ ರೆಸಿಪಿ ಬೇಕು ಅಂದರೆ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಆದಷ್ಟು ಬೇಗ ಇನ್ಸ್ಟಂಟ್ ಕೆಂಪು ಚಟ್ನಿನ ಬರೀ 10 ನಿಮಿಷದಲ್ಲಿ ಹೇಗೆ ತಯಾರು ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಆ ಕೆಂಪು ಚಟ್ನಿನ ನೀವು ದೋಸೆಗೂ ಹಾಕ್ಕೊಂಡು ತಿನ್ಬೋದು, ಚಪಾತಿ, ರೊಟ್ಟಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಇಲ್ಲಿ ಉಪ್ಪು ಮೊದಲಿಗೆ ಹಾಕಿರಲಿಲ್ಲ, ಅನ್ನ ಕುದಿಯೋದಿಲ್ಲ ಅಂತ. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿ ಒಂದ್ಸರಿ ಮಿಕ್ಸ್ ಮಾಡಿ ಇದನ್ನು ಕುದಿಸ್ಕೊಂಡು 5 ನಿಮಿಷ ಆದಮೇಲೆ ಗ್ಯಾಸ್ ಆಫ್ ಮಾಡಿದರೆ ಅಕ್ಕಿ ಹುಗ್ಗಿ ಸವಿಯಲು ಸಿದ್ಧ. ಹಾಗೆ ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಅದರ ಜೊತೆಗೆ ಬೆಲ್ ಐಕನ್ ಒತ್ತೋದನ್ನು ಮರಿಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಪಳ ಪಳ ಅಂತ ಕುದೀತಾ ಇದೆ. ಇವಾಗ ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಬದನೆಕಾಯಿ ಪಲ್ಯನೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ನೀವು ಒಂದ್ಸರಿ ಈ ಅಕ್ಕಿ ಹುಗ್ಗಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡ್ದೇ ಹೋಗಬೇಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ರೆಸಿಪಿಯೊಂದಿಗೆ. ವಿಡಿಯೋ ನೋಡ್ತಾ ಇರೋ ಎಲ್ಲರಿಗೂ thank you, ಧನ್ಯವಾದಗಳು.